ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಅಂಬಳಿ ಗ್ರಾಮ ಪಂಚಾಯತಿ ಸದಸ್ಯೆ ಬಿ ಲಲಿತಾರವರು ಗ್ರಾಮ ಪಂಚಾಯತಿ ವತಿಯಿಂದ ದಿನಾಂಕ 4-11-2024ರಂದು ಕುಡಿತಿನಮಗ್ಗಿ ಹಳೆ ಗ್ರಾಮದಲ್ಲಿ ಚರಂಡಿಯನ್ನು ಹೂಳೆತ್ತುವುದು ಮತ್ತು ಕುಡಿತಿನಮಗ್ಗಿ ಗ್ರಾಮದ ಶ್ರೀ ಆಂಜನೇಯ ರಥೋತ್ಸವ ಸಂದರ್ಭದಲ್ಲಿ ಜೆಸಿಬಿಯಿಂದ ಸ್ವಚ್ಛಗೊಳಿಸಿದ್ದು ಹಾಗೂ ಟ್ರ್ಯಾಕ್ಟರ್ನಿಂದ ನೆಲಕ್ಕೆ ನೀರು ಹಾಕಿಸಿದ್ದ ಕಾಮಗಾರಿಯ ಬಿಲ್ಲನ್ನು ನಮಗೆ ಮಾಡಿಕೊಡಿ ಎಂದು ಅಂಬಳಿ ಗ್ರಾಮ ಪಂಚಾಯತಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ಶಾಸಕರ ಹತ್ತಿರ ಅಲೆದು ಅಲೆದು ಸಾಕಾಗಿದೆ. ಅಲ್ಲದೆ ಶಾಸಕರ ಗಮನಕ್ಕೂ ತಂದಿದ್ದರೂ ಇಲ್ಲಿಯವರೆಗೂ ಕಾಮಗಾರಿ ಬಿಲ್ಲನ್ನು ಮಾಡಿಕೊಡುತ್ತಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ತಾಲೂಕು ಪಂಚಾಯಿತಿ ಕಚೇರಿ ಮುಂಭಾಗದಲ್ಲಿ ಧರಣಿ ಹೂಡುತ್ತೇವೆ ಎಂದು ಕೊಟ್ಟೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮದರೊಂದಿಗೆ ಮಾತನಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕೊಟ್ಟೂರು ತಾಲೂಕು ಕರ್ನಾಟಕ ದಲಿತ ಸಮಿತಿಯ ಸಂಚಾಲಕರು ಹಾಗೂ ವಕೀಲರಾದ ಹನುಮಂತಪ್ಪ ಇತರರು ಉಪಸ್ಥಿತರಿದ್ದರು.
ವಿಜಯನಗರದ ಕೊಟ್ಟೂರು ತಾಲೂಕಿನ ಅಂಬ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾಗಿರೋದ್ರಿಂದ ನಮಗೆ ಬಿ ಲಲಿತಾ ಗಂಡ ಕಳಚರಿ. ನಾವು ಯಾವುದೇ ಕೆಲಸ ಮಾಡಿದ್ರೂ ಅಂಬ್ಲಿ ಪಂಚಾಯತಿಯಲ್ಲಿ ನಮ್ಗೆ ಯಾವುದೂ ಇದು ಮಾಡ್ತಾಯಿಲ್ಲ. ನಾವು ಮಾಡಿರೋ ಕೆಲಸಕ್ಕೂ ಬಿಲ್ ಮಾಡಿಕೊಡ್ತಾ ಇಲ್ಲ. ಶಾಸಕರ ಹತ್ರ ಒಂದು 3 ಟೈಮ್ ಹೋದ್ವಿ. ಅವ್ರು ಹೇಳಿದ್ರು ನಮಗೆ ಯಾವುದೇ ಒಂದು PDO ಎಲ್ಲ ಫೋನ್ ಮಾಡಿ ನಮ್ಮ ಎದುರಿಗೆ ಎಲ್ಲ ಹೇಳಿಸ್ತಾರೆ, ಈಗ ಕೊಡ್ತೀವಿ ಕೊಡ್ತೀವಿ ಅಂತಾರೆ. ನಾವು ಬಂದು ಕೇಳಿದರೆ ನಮ್ಗೆ ಇದು ಮಾಡ್ತಾಯಿಲ್ಲ. ಅಧ್ಯಕ್ಷರ ಪತಿನೂ ನಾವು ಪಂಚಾಯತಿ ಒಳಗೆ ನಮ್ಮ ಮನೆಯವ್ರು ಹೋಗಿ ನಮ್ಮ ಬಿಲ್ ಕೇಳಿದರೆ ನಿಮ್ದು ಏನೈತಿಲ್ಲ ಅಂತಂದು ಇವ್ರ ಹತ್ರನೂ ಒಂದು 3 ಟೈಮ್ ಗಲಾಟೆ ಮಾಡಿದ್ದಾರೆ. ನಮ್ಮ ಮನೆ ಹತ್ರನೂ ಬಂದು ಗಲಾಟೆ ಮಾಡಿದ್ದಾರೆ. ಆದರೂ ನಾವು ಸಹಿಸ್ಕೊಂಡು ಹಂಗೆ ಹೋಗ್ಲಿ ಬಿಡು, ಇವತ್ತು ಕೊಡ್ತಾರೆ ನಾಳೆ ಕೊಡ್ತಾರೆ ಅಂತ ಸುಧಾರಿಸ್ಕೊಂಡು ಜೀವನ ಮಾಡ್ತಾಯಿದ್ವಿ. ಆದರೂ ಎರಡನೇ ಅವಧಿ ಅಧ್ಯಕ್ಷರದ್ದು ಇದಾದಾಗೆ ನಮಗೆ ಭಾಳ ನಿಂದನೆ ಮಾತುಗಳು ಇದು ಮಾಡಿದರು. ಕುಡಿಸಿ ತಿನ್ನಿಸಿ ಎಲ್ಲ ಏನೋ ಪಾರ್ಟಿ ಮಾಡಿ ನನಗೆ ಭಾಳ ಹೇಳ್ಕೊಳಕ್ಕಾಗ್ತಾಯಿಲ್ಲ, ಆ ಥರ ಹಿಂಸೆ ಹೊಲ್ಸೆಲ್ಲ ಕೆಟ್ಟ ಕೆಟ್ಟದಾಗಿ ಬೈದರು. ಅದನ್ನು ಸಹಿಸ್ಕೊಂಡು ಎಲ್ಲ ಇದು ಮಾಡ್ಕೊಂಡು ಇದು ಮಾಡಿದ್ವಿ. ಇಲ್ಲಿವರೆಗೆ ಆಯ್ತು ನಮ್ದು ಯಾವುದೇ ಒಂದು ಕೆಲಸ ಮಾಡೋಕ್ಕೂ ಬಿಡ್ತಾಯಿಲ್ಲ. ಊರಿನ ಮುಖಂಡರೆಲ್ಲ ಸೇರಿ ನಮ್ಮನ್ನ ಒಂಥರ ಇದು ಮಾಡಿಬಿಟ್ರು.
ಅಧಿಕಾರ ಮಾಡೋದು ಬಿಟ್ಟು ಅವ್ರ ಅಧಿಕಾರ ಸ್ಥಾನದಲ್ಲಿ ಅವ್ರ ಪತಿಯವ್ರ ಅಧಿಕಾರ ಮಾಡ್ತಾ ಇವ್ರ ಕೆಲಸ ಕಾರ್ಯಗಳಿಗೆ ಅಡ್ಡಿಪಡಿಸೋದ್ರ ಜೊತೆಗೆ ಇವರಿಗೆ ಅನಗತ್ಯವಾಗಿ ಕಿರುಕುಳ ನೀಡ್ತಾ ಇದ್ದಾರೆ. ಜೊತೆಗೆ ಅಲ್ಲಿ ಗುಂಪುಗಾರಿಕೆ ಮಾಡ್ತಾ ಇದ್ದಾರೆ. ಹಾಗಾಗಿಬಿಟ್ಟು ಇವ್ರಿಗೆ ಸಂಬಂಧಿಸಿರ್ತಕ್ಕಂಥ ಯಾವುದೇ ಸಾರ್ವಜನಿಕ ಕೆಲಸಗಳು ಆಗಿಲ್ಲ. ಹಾಗಾಗಿ ಇವರು ತನ್ನ ಕೆಲಸಗಳನ್ನ ಕೇಳೋಕೆ ಹೋದಾಗ ಅವ್ರು ಇವ್ರ ವಿರುದ್ಧ ಇವ್ರ ಮೇಲೆ ಹಲ್ಲೆ ಮಾಡೋಕ್ಕೆ ಮುಂದಾಗೋದು ಅಥವಾ ಇವ್ರ ಮೇಲೆ ದೌರ್ಜನ್ಯ ಮಾಡೋಕ್ಕೆ ಮುಂದಾಗೋದ್ರಿಂದ ಇವರು ಇದನ್ನು ವಿರೋಧಿಸಿ ಸಂಬಂಧಪಟ್ಟ ಠಾಣೆಯಲ್ಲಿ, ಕೊಟ್ಟೂರು ಪೊಲೀಸ್ ಠಾಣೆಯಲ್ಲಿ ವಿಷಯ ತಿಳಿಸಿದ್ದಾರೆ. ಅದರ ಜೊತೆಗೆ ತಾಲೂಕ್ ಪಂಚಾಯತಿಗೆ ಈ ಒಂದು ಅಂಬಳಿ ಗ್ರಾಮ ಪಂಚಾಯತಿ ವಿರುದ್ಧ ದೂರು ಸಲ್ಲಿಸಿದ್ದಾರೆ. ಹಾಗೂ ಶಾಸಕರ ಗಮನಕ್ಕೂ ಕೂಡ ಇವರು ಒಂದು ಅಳಲನ್ನು ತೋಡ್ಕೊಂಡಿದ್ದಾರೆ. ಆದರೆ ಇವ್ರಿಗೆ ಯಾವುದೇ ರೀತಿ ಇವ್ರ ಸಮಸ್ಯೆಗೆ ಪರಿಹಾರ ಸಿಕ್ಕಿಲ್ಲ. ಹಾಗಾಗಿಬಿಟ್ಟು ಈ ಸದಸ್ಯರು ತಮ್ಮ ಕುಟುಂಬ ಸಮೇತವಾಗಿ ನಾಳೆ ಸೋಮವಾರದ ದಿನ ತಾಲೂಕ್ ಪಂಚಾಯತಿ ಮುಂದೆ ಧರಣಿ ಸತ್ಯಾಗ್ರಹ ಮಾಡ್ಲಿಕ್ಕೆ ಮುಂದಾಗಿ ಹೋಗಿದ್ದಾರೆ. ಅದು ಆಗಬಾರ್ದಂದ್ರೆ ಈ ಕೂಡಲೇ ಮೇಲಾಧಿಕಾರಿಗಳು, ತಾಲೂಕ್ ಪಂಚಾಯತಿ ಮುಖ್ಯ, ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳು ಇದರ ಕಡೆ ಗಮನ ಹರಿಸಿ ಕೂಡಲೇ ಸಂಬಂಧಪಟ್ಟಿರ್ತಕ್ಕಂಥ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳನ್ನು ಕರೆದ್ಬಿಟ್ಟು ಅವರಿಗೆ ತಿಳಿ ಹೇಳೋದ್ರ ಮುಖಾಂತರ ಸಮಸ್ಯೆ ಬಗೆಹರಿಸೋದಕ್ಕೆ ಸೂಚಿಸ್ಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳಲ್ಲಿ ನಾವು ಆಗ್ರಹ ಮಾಡ್ತಾ ಇದೀವಿ. ಇಲ್ಲದಿದ್ರೆ ಅವರಿಗೂ ಕೂಡ ನಾವು ದಲಿತ ಸಂಘರ್ಷ ಸಮಿತಿ ಮತ್ತು CPM ನಾವೆಲ್ಲರೂ ಕೂಡ ಬೆಂಬಲ ಸೂಚಿಸಿ ಅವ್ರ ಧರಣಿ ಸತ್ಯಾಗ್ರಹದಲ್ಲಿ ನಾವು ಕೂಡ ಭಾಗಿಯಾಗಿ ಒಂದು ಗ್ರಾಮ ಪಂಚಾಯತಿ ವಿರುದ್ಧ ನಾವು ಧರಣಿ ಕೊಡಲಿಕ್ಕೆ ನಾವು ಕೂಡ ಅವರಿಗೆ ಸಹಕಾರ ಮಾಡಲಿಕ್ಕೆ.